ಯಾರು ಏನು ಅವ್ರು ಯಾರು ನನಗೆ ಗೊತ್ತಿಲ್ಲ, ಬಟ್ ಯೋಗೇಶ್ ನನಗೆ ಯಾರೋ ಗೊತ್ತಿಲ್ಲ. ಬಟ್ ಈ ಒಂದು ಸೋಷಿಯಲ್ ಮೀಡಿಯಾದಿಂದ ಇಷ್ಟೊಂದು ಫ್ರೆಂಡ್ಶಿಪ್ ಬೆಳೆಯುತ್ತೆ. ಸ್ವಂತ ತಾಯಿ ಎಷ್ಟೇ ಪ್ರೀತಿ ನಡೀತಾ ಇದೆ, ಬೇಜಾರಾಗ್ತಿದೆ ಸರ್. ಇಂಥ ತಾಯಿಗೆ ಇಂಥ ಸಾವು ಕೊಟ್ಟಂತ ಅವ್ರು ನಿಜವಾಗ್ಲೂ ಅವ್ರು ನಿಜವಾಗ್ಲೂ ಹೇಳ್ತೀನಲ್ಲ, ಇಂಥ ಸಾವು ಬರ್ಲಿಲ್ಲ ಅಂದ್ರೆ ಭಗವಂತ ನೀನ್ ನೋಡ್ಕೋ.
ಇಲ್ಲ ರೀ.
ಕೂಡ ನಿಜವಲ್ಲ ರೀ, ನೀವು ದೇವ್ರಿ. ಅಜ್ಜಿ ಅಜ್ಜಿ ಯಾರಿಗೋ ಹುಟ್ಟಿದ್ದು, ಯಾರ ಜೊತೆನೋ ಬದುಕಿದ್ದು, ಆ ಅಜ್ಜಿಗೆ ಇಷ್ಟೊಂದು ಜೀವನ ಕೊಟ್ಟು ಆ ಅಜ್ಜಿನ ಏನೇನೋ ಮಾಡಿ, ಬಟ್ ಏನ್ ಹೇಳ, ಈ ಮನ್ಸಿದೆಯಲ್ಲ ಇದು
Thank you thank you thank you.
sir, ಇದುವರೆಗೂ ನಾನ್ ನಿಮ್ಮನ್ನ ಭೇಟಿ ಮಾಡಿರ್ಲಿಲ್ಲ, ಕರೆಕ್ಟಾ?
ಹಾಂ, ಹೌದೌದು.
ಬಟ್ ಇವತ್ತು ಭೇಟಿ ಮಾಡಿದೆ, ನಿಮ್ ಕಾಲ್ ನಮಸ್ಕಾರ ಮಾಡಿದ್ದೀನಿ. ಒಂದ್ ಮಾತು ಹೇಳ, ಲೈಫ್ ಲಾಂಗ್ ಚೆನ್ನಾಗಿರ್ರಿ. ನಾನು ಅಲ್ಲಿಂದ ಇಪ್ಪತ್ತೈದು ಮೂವತ್ತು ಕಿಲೋಮೀಟರ್ ಇಂದ ಯಾಕೆ ಬಂದೆ ಆರ್ ಆರ್ ನಗರದಿಂದ? ಅಜ್ಜಿ ಸಾವಲ್ಲಿ ಒಬ್ಬ ಮನುಷ್ಯ ಆಗ್ಬೇಕು ಅಂತ, ಮನ್ಸಾಗ್ಬೇಕು ಅಂತ. ಅಜ್ಜಿ ಸಂಬಂಧಿಕರು ಇಲ್ಲಿ ಬರ್ಲಿಲ್ಲ ಅಂದ್ರೆ ಅವ್ರ ಮನುಷ್ಯರೇನ್ರಿ ಅವರು?
ಬಿಡಿ, ಬೈಬಾರ್ದು.
ಥೂ, ಅವ್ರ ಜನ್ಮಕ್ಕೆ ಎಷ್ಟು ನನ್ ಎಕಡ ಬಿಸಾಕ, ಅವ್ರು ಯಾರ ಮನುಷ್ಯರೇನ್ರಿ ಅವರು? ಅಜ್ಜಿ ಪಾಪ ಸತ್ತೋಗಿದೆ, ಆ ಸಾವಲ್ಲೂ ಕೂಡ ಬರ್ಲಿಲ್ಲ ಅಂದ್ರೆ ಇಂಥ ಮನುಷ್ಯತ್ವ ಮೀರ್ದಂತ
ನಲ್ವತ್ತು ಕಿಲೋಮೀಟರ್
ನನ್ನ ಲೈಫಲ್ಲೇ ನೋಡ್ಲಿಲ್ಲ. ಬ್ರದರ್, ನಿನ್ ಕಾಲ್ ಮುಗಿತೀನಿ. ನಾವು ಯಾಕಂದ್ರೆ ನಿಮ್ಮನ್ನ ನೋಡಿ ತಂದೆ ತಾಯಿನ ಹೆಂಗ್ ಸಾಕ್ಬೇಕು ಅಂತ. ನಂಗ್ ತಂದೆ ಇಲ್ಲ ರೀ, ತಂದೆ ತೀರೋದ್ರು ಹತ್ತೊಂಬತ್ತರಲ್ಲಿ.
ಊರಿಗ
ಬಡ ತಾಯಿನ ಹೆಂಗ್ ಸಾಕ್ಬೇಕಂತ ಸಾಕ್ತಾ ಇದೀನಿ, ಅದೆಲ್ಲ ಕಲ್ತಿದ್ದೆ ನಿಮ್ಮಿಂದ.
ಅಜ್ಜಿ ನೋಡ್ಬೇಕಂತ ಊರಿನ ಆಸೆ, ಅದಕ್ಕೆ ನೋಡ್ಕೊ ಬಂತ.
Thank you thank you thank you thank you thank you sir, thank you. Driving ಮಾಡ್ಕೊಂಡು ಹೋಗ್ತಾ ಇದ್ರೆ ಹುಷಾರು ಸರ್.
ಬಹಳ ಬೇಜಾರಾಯ್ತ್ರಿ ಆ ತಾಯಿನ ನೋಡಿ, ತುಂಬಾ ಬೇಜಾರಾಯ್ತು.
ತೊಳಿ ಕೊಡಿ, ತೊಳಿ.
ಯಾರಿಗ್ಯಾರು ಇಲ್ಲ ರೀ. ಸತ್ತಾಗ ಹೆಣ ಮಾತ್ರ ಅಲ್ಲ, ಸತ್ತಾಗ ಹೆಣ ಮಾತ್ರ ಅಲ್ಲ, ಅಟ್ಲೀಸ್ಟ್ ಆ ಸತ್ತಾಗ ಯಾರು ಬರ್ಬೇಕಾ ಬೇಡವಾ?
Thank you thank you. ಚೆನ್ನಾಗಿದ್ದೀರಣ್ಣ?
ಬಾಯ್ ಯೋಗೇಶ್ ಅವ್ರೆ, ಬರ್ತೀನಿ.
ಆಯ್ತು ಆಯ್ತು, ಹುಷಾರು. ಹಾಂ, ಹುಷಾರು ಹುಷಾರು, ಒಳ್ಳೇದಾಗಲಿ ಒಳ್ಳೇದಾಗಲಿ.
ಇದೇ ರೀತಿ ಒಳ್ಳೇದು ಮಾಡಿ brother, ಇನ್ನೂ ಹತ್ತಾರು ಜನಕ್ಕೆ ಒಳ್ಳೇದು ಮಾಡಿ.
Thank you thank you thank you.
And one more thing, ತಪ್ಪು ತಿಳ್ಕೊಬೇಡಿ, ನನ್ಗೆ ಯಾವುದೇ ರೀತಿ ನನ್ನ ಹತ್ರ ನನ್ನ ಹತ್ರ ಏನು ಗೊತ್ತಾ, ನನಗೆ ಗಿಫ್ಟು ಗಿಫ್ಟು ನನ್ಗೆ ಗೊತ್ತಿಲ್ಲ.
<laughs>
ಆ, ತಾಯಿ ಕರ್ತವ್ಯಕ್ಕೆ ನನ್ನ ಕಡೆಯಿಂದ
Thank you sir, thank you so much.
ದಯವಿಟ್ಟು.
Thank you sir, thank you.
ತಾಯಿ ಕರ್ತವ್ಯಕ್ಕೆ ಇದೊಂದು, ಇದು ಕಿರು ಕಾಣಿಕೆ ಅಲ್ಲ, ಆ ತಾಯಿ ಆತ್ಮಕ್ಕೆ ಹೆಲ್ಪ್ ಆಗಲಿ ಅಂತ.
ಆಯ್ತು, thank you, thank you sir, thank you, thank you sir, thank you.
ಬರ್ Bye
Thank you, thank you sir. ಹುಷಾರು sir.
Bye.
Bye sir, bye bye.
ಹೆತ್ತ ಕರುಳಿನ ಬಾಧೆಯನ್ನು ನಾ ಬಲ್ಲೆ, ಸತ್ಯ ಸಾಕ್ಷಿ ಧರ್ಮವನ್ನ ಬಿಡಬಲ್ಲೆ. ಕಟ್ಟ ಕಡೆಯೇ ಧರ್ಮದಾರಿಯನ ನಾನಿರಲು ಮನಸಿ. ಅಮ್ಮ ಬುದ್ಧಿಗೆ ಎಂದು.